ಹಾ
ಶಿಡ್ಯಾಣ ಹುನ್ನೂರ ಹುಲಿಜಂತಿ ಇವು ಶಾಖಾ ಮಠಗಳು ಏನ್ ಮಠ ದೊಡ್ಡ ಮಠ ಅದ್ ಏನ್ ಕತಿ ಗೊತ್ತದ?
ಗೊತ್ತದ.
ಇದು ಮಾಡ್ಗ್ಯಾರಕ್ಕೆ ಏನ್ ಗೊತ್ತ ಹೇಳಿ ನೋಡು.
ಅವ ಪೈಲೆ ಹೇಳೋದಲ್ರಿ, ಕರೆ ತಾ ಮಾತಾಡ್ಲಕತ್ತಾನಲ್ಲ.
ಇಲ್ಲ ಮಾತಾಡ್ಬೇಕಾರೆ ಮಾತಾಡ್ತ ಮತ್ತೆ ಜಟ್ಟಪ್ಪನಿ ಶಾಣೆ ಐತಿ.
ಹಾ, ನಿನಗ ಬರಂಗಿಲ್ಲ ಅವು.
ಯಾಕ ನೀ ಸ್ವತಃ ಅಂದಿ ಯಾನಂದಿ ನಾತ್ಯ ಪುತ್ಯ ಜಾಬ್ಗೊಂಡಗೌಡ ಕನ್ನ ಇವ್ರ ಗಾಣಿಗೆವ್ರ ಒಂದಿ ಮೊನ್ನೆ ಅಂದ ತಪ್ಪಂದ ಶೇಡ್ ಮಾಸ್ತರ್ ಫೋಟೋ ಇರೋದು
ಹಾ ಇಲ್ಲೇ ಅದ ತೋರ್ಸತ್ ಯಾರು ಫೋನ್ದಾಗ ಇಲ್ಲ, ಇಲ್ಲೇ ಅದ ತೋರ್ಸತ್ತೆ.
ಅದಕ್ಕೆ ಹೇಳ್ತಾ ನಿನಗ ನಿನಗ್ ಬಂದ್ರ ಗೊತ್ತಿದ್ರ ನಾ ಅಂತ ಸುಳ್ಳಂದನ.
ಹಾ
ಹೊರೊಟ್ಟಿಗೆ ಗೌಡ ಮಗ ಬುಳ್ಳಪ್ಪ ಗಾಣಿಗೆರ ಇವ ಮಾಳಿಂಗರ ಮಗ ಕೊಟ್ಟ.
ಬುಳ್ಳಪ್ಪ
ಇಲ್ಲಿ ಗಾಣಿಗೆರ ವಾಸಸ್ಥಾನ ಹೆಚ್ಚದ ದೇವರಾಗಿ ಗಾಣಿಗೆರ ಮನ್ಯಾಗ ಹುಟ್ಟದವ ದೇವ್ರ ಅದಿಗೆ ನಾ ನಾನಾ ತೋರ್ಸರ ನಿಮ್ಮ ಮಠ ಮನೆಗೆ ಯಾರು ಹತ್ತಿಲ್ಲ ಅಂತ ಅಡಿಯ ಮಾರ ಹುಡುಗಿ ಬೋಲತ್ತಾರ ಮಾ ಮಾಡ್ತೇವೆ ನಾ ಬೋಲತ್ತಾರ ಬಾಪ್ ಕುತ್ತಕ್ ಹತ್ತಿ ಹತ್ತು ಹೇಳೋದು ಅವ್ರು ಸಾಯ್ತಾರ, ಹೇಳೋದು ಅವ್ರು ಸಾಯ್ತಾನ.
ನೀನು ಮುಂದಾದ್ರೆ ಹತ್ತಂಗಿಲ್ಲ. ಹಾ
ಹುನ್ನೂರು ಸಿ ಗುಡಮನೆ ಶಿರಿಯನ್ ಗುರುಮನೆ ಕೇಳಿದ್ರ ಇವಾಗ ಹುನ್ನೂರು ಅಂದ್ರೆ ಶಿರಿಯನ್ದವ್ರು ದೀಡ್ಸೆ ಮಡಗಿದ್ದು.
ಹಾ ಹಾ
ಆ ಮತ್ತ ಅದು ಶಿರಿಯಾಣ ಅಲ್ಲ, ಶಿರಿಯಾಣ ಅದು ಹುನ್ನೂರು ಅವ್ರು ಎದ್ದಿರು. ನಾನು ಹಚ್ಚಿ ಇಟ್ಟಿದ್ದು ಅದು ಎಂಟರ ಧಾನ್ಯವ್ರಿ.
ಹೌದ್.
ಇದು ಅಂದ್ರೆ ಇವ್ರು ಇವ್ರ ಕೈಲಿ ಹತ್ತಿ, ಇದು ಇದು ಅಂದ್ರೆ ಇವ್ರ ಕೈಲಿ ಹತ್ತಿ.
ಇದು ಒಟ್ಟ ಎಕರೆ ಒಂದು ಲಾಟಿ ಬಿಟ್ಟಿವಿ.
ಶಿರಿಯಾಣ ಮಾಸ್ತರ್ ಡಾವರಿ ಮೇಲೆ ತಿರುಗಾಡ್ತಿದ್ರು, ಕಾಲ ಚಪ್ಪಾಲಿ ಇಲ್ಲಿ ಶಿರಿಯಾಣ ಅಲ್ಲಿ ನೋಡಿ ಹೆಟ್ಟೆ ಬಿಡ್ಬರ್ತಿದ್ರು ಹಿಂದಿನ ಶಿರಿಯಾಣದು.
ಹೌದು.
ಏ ನಿಮ್ ಮಠ ಮನೆಗಳು ನಿಮ್ಮ ದೇವ್ರ ಪುರುಷರು ಆಗಿ ಹೋಗ್ಯಾರ.
ಹಾ
ಬೀರ ದೇವ್ರ ಅಂದ್ರೆ ಉರುಮರಿ ದೇವ್ರ, ಉಗ್ರಗಂಡಿನ ದೇವ್ರ, ಸೋಮಘಾತಕ ದೇವರ, ಗೌಡ ಬಂಗಾಲಿ ವಿದ್ಯಾ ಕಲ್ತ ದೇವರ ಬೀರಪ್ಪ ಅಂದ್ರ ಅವ್ ಸಾದಾ ದೇವ್ರ ಅಲ್ಲ.
ಹಾ ಹಾ
ಸೋಮ ನೋಡಪ್ಪ ಇದೊಂದು ಕವಿತ್ ಕಟ್ಟ್ಯಾರ ಇವ್ರು.
ಹಾ ಏನತ್ರಿ?
ಹೆಂಡ ದೇವಿನ ಗಂಡ ರೋಗಿ ಜಟ್ಟಿಂಗರಾಯ ಅವನು ಕುರವರವಲ್ಲ.
ಹಾ ಅಲ್ಲ.
ಅದು ಲಿಂಗ ಗಾಣಿಗ್ಯಾರ ತಲ್ಲಕ್ ಹೋಗ್ಬೇಡ ಎಲ್ಲಾರ ಅಂದ್ ಮತ್ತೆ ಡೋಣ್ ಮೊನ್ನೆ ಒಯ್ದ್ರ ಹಂಗ ಒಯ್ತಾರ ನಿನಗ.
ಹಾ ಮನೆ ತಪ್ಪಾಗ್ಯದ ಅಂದಿರಿ.
ಹಾ ಆ ದೇವ್ರ ವಿಷಯ ತಪ್ಪ ಯಾರು ಮಾತಾಡೋ ಅಂತ ಹೇಳಿ ಯಾವ ಮಠ ಮಾಡಿ ಕಡೆ ಬರಲ್ಲ.
ಹಾ
ನಾ ಇದ್ದದ್ದು ಮಾತಾಡವ, ಯಾರು ಮಾತಾಡಂಗಿಲ್ಲ.
ಇಲ್ಲ ಮಾತಾಡಂಗಿಲ್ಲ. ಹಾ
ಅದಕ್ಕೆ ನನಗೆ ಯಾರು ಬರಂಗಿಲ್ಲ. ನಿಮಗೆಲ್ಲ ತಪ್ಪು ಅನ್ಸ್ಯಾರ, ಮಠದಾಗ ಕಟ್ಟಿ ಹಾಕ್ಯಾರ ನಿಮಗೆ, ನಿಮ್ಗೆ ಯಾರು ಸಲ್ ಬಿಟ್ಟಿಲ್ಲ.
ಖರೆ ನಮಗೆ
ನಾಲ್ಕು ಒಂದು ವರ್ಷ ನಿನ್ನ ಮಠ ಮನೆಯಾಗ ಹಾಡಿದ್ರ ನಾನು ಇದ್ರ ತಗೊಂಡು ನಿಂತಿಲ್ಲ.
ನಿಂತಿಲ್ಲ.
ಅದಕ್ಕೆ ಹೇಳ್ತಾ ನೀವು ಮಾತಾಡಕರೆ ವಿಚಾರ ಯಾಕೆ ಮಾತಾಡು.
ಹಾ
ನೀವು ಹುಟ್ಟಿಗೆಯವರು ಬಾಳ ಶೆಟ್ಟಿ ಬಂದ ಬ್ಯಾಡ ಬಿಡು ಹೊಲ್ಕಿನ ಹಾಡಿಕೆ ಮಾಡುವ ಕರಿ ಐದರದಾಗ ಮಾಡ್ಬೇಕು.
ಏನೈತ್ರಿಪ್ಪ?
ಹಾಡಿಕೆ ಮಾಡಿದ್ರೆ ಅಪ್ಪ ನಾನು ಪಾರಿಜಾತ ಆಗ್ಬೇಕು.
ಅವ್ರು ಮಾಡ್ತಾರ, ಅವ್ರು ಮಾಡ್ತಾರ.
ಹಳೆ ಮಾಡಿದ್ರಲ್ಲ.
ಹಾ, ಹೆಂಗ್ ಮಾಡಿದ್ರು?
ಏ ಹಾಡಾಕ ನಕ್ಕೋತ್ ಹಾಡ್ಬೇಕು, ಕೂತವ್ರ ಕೇಳಿ ನಗಬೇಕು, ಹಾಡೋರು ಮಾಡಿ ಹೊಲಸು ಅಂತ ಆಗ್ಬಾರ್ದು.
ಹೌದು ಹೌದು,
ಅವು ಹೆಣ್ಣು ಆ ಹೆಣ್ಣು ಅಂತಂದಾರ ಕೆಟ್ಟ ಯಾವ ಎಲ್ಲಿ ಕೂತಿತ್ತಲ್ಲ ಏನೇನು ಕೆಂಪ್ ಕೆಂಪ್ ಹಂಗೆ ಅವ.
ಇರ್ಲಿ ಇರ್ಲಿ.
ಏ ಅವ್ನ ಮೋತಿ ನೋಡಕ ಹಾಡ ಯಾರು ನೋಡ್ಬೇಡ್ರಿ. ಬರೋ ಸಲ ನೀವು ಕಾಡ್ತಾವ ನೋಡಿ ನಿಮಗೆ. ಎಕಾಡಿ ಮೋರಿ ಮಾಡ್ತಾನವ, ಎಕಾಡಿ ಮಾಡಿ ಒಂದು ಏನ್ ಸುದ್ದಿ ಆ ಅವ ನಿಂದಿರ್ತಾನ ಮುಂದ ಆ ಮಾಡ್ತಾನ. ಏ ಹಾಡೋರು ನೀವು ಅಡಿಗೆ ಹೋದ ನೋಡು. ಆ ನಾಯಕ್ ಹೋಗಿ ಪಂಪಿನ ಮೇಲೆ ನಾನು ಫಟ್ಬಟ್ ಮೇಲೆ ತಂದರತ್ತಾವ. ಆಂಡ ಏನ್ ಶಾಣೆ ಸತ ಹೇಳ್ತಾನ ಮಾರಾಯ, ನನ್ನ ಫಟ್ಬಟ್ ಹೊಟ್ಟಿಗೆ ಬರಲ್ಲ. ನೀ ಬೇಷಿ ಬೇಡ ಹೆಂಗ್ ಮಾಡ್ಬೋದು? ಹಂಗ ಎಲ್ಲಾರು ಬಿಟ್ಟು ಹೋಗ ಬಿಟ್ಟು ಹೋಗ್ರಿ. ಆ ಏ ನಡ್ಕೋತ ಹೋಗೋ ಪರಿಸ್ಥಿತಿ ನಿಂದ. ಈಗ ಜವಾನ ಕಾಲದಾಗ ಅಮೆರಿಕದಾಗ ಹೊಂಟದ ವಿಮಾನದಾಗ ಮಂದಿ ನಿನ್ನ ಪಟ್ಪಟ್ ಬರಲ್ಲ, ಅದನ್ನ ಹೆಂಗ್ ಮಾಡ್ತಾರೋ? ನಾಲ್ಕು ಮಂದಿ ಅರ, ರೇವರಾಯ, ಬೀರ್ ಮತ್ತೆ, ಕಣ್ಣು ಮತ್ತೆ, ಸ್ವಾಮಿ ಮತ್ತೆ.
ನಾಲ್ಕು ಮತ್ತೆ ನಾಲ್ಕು ಮಂದಿ.
ಒಬ್ಬ ಎಣ್ಕಿಗನ, ಒಬ್ಬ ಹುಲಿಜಂತಿಗನ, ಒಬ್ಬ ಹೊನ್ನೂರ್ಕನ, ಒಬ್ಬ ಶಿರಿಯಾಣಕನ.
ಹೌದು ಹೌದು.
ನಾಲ್ಕು ಮಂದಿ ಮಕ್ಳು ಅಲ್ಲಿ ಅವ, ಅವ್ರ ಹೆಂಡ್ರ ಮಕ್ಳು ಅಲ್ಲಿ ಅವ.
ಹಾ
ನಮ್ಮ ಅಪ್ಪ ಮಾಳಿಂಗ ಇವ ಒಬ್ಬನೇ ಅನ್ಬಲ್ಲ, ಎಷ್ಟು ಜಗತ್ತ ಹಾಡ್ತಾವ ನೋಡು.
ಹಾ ಎಲ್ಲಾರು ಎಲ್ಲಾರು ನಮ್ಮಪ್ಪ ಮಾಡಿದ್ರು.
ನಮ್ಮ ಅಪ್ಪ ಮಾಳಿಂಗ್ರ ಇವ್ ಅಪ್ಪಗ ಇವ್ ಮಕ್ಳಿಗೆ ಸಂಬಂಧ ಇಲ್ಲ. ಸುಮ್ಮ ನಮ್ಮ ಅಪ್ಪ ತಯಾರು ಮಾಡ್ಯಾನ ರಾಕೇಶ ಇವ.
ಹಾ ರಾಕೇಶ
ನೀ ಅವನ್ ಕೇಳತ್ತ ಮನೆ ಔಷಧ ಮುಂದೆ ಬರಲ್ಲ.
ವಾಟ ಬಿಟ್ಟೆ ಬಿಡು, ನೀ
ನೀ ನೀ ಬಿಟ್ಟೆ ಬಿಡು, ಅವನ ವಿಚಾರ ಬಿಟ್ಟು ಬಿಡು. ನೀ
ನೀ ಸ್ವತಂತ್ರ ನೋಡಿ ಸಂತ
ಸುಮ್ಕೊಂಡು ಜಗಳಕ್ ಮೂಲ ಆತ.
ಕರೆ ಅವನಿ ನೋಡ ನನಗ್ ಬಿದ್ದು ಆಡಬೇಕು.
ಅವ ಏನಂದ, ಪುಸ್ತಕ ಓದ್ತಿ ಏನಾರೇ ಜರ ಎಲ್ಲ ಕಡೆ ಮಾತಾಡ್ತೈತೆ ನಮ್ಮ ಸಾಮಾನ್ ಮಾರ.
ಹಾ
ಅವನಿ ಏನಂದ, ಪುಸ್ತಕ ಓದ್ತಾನಂದ್ರ ಮ್ಯಾಲೇನ ಗುರುಗಳು ಅಂತ ಹೇಳಿ ಬಂದ ಅಂದವ.
ಹಾ ಕರೆ ಈ ಮ್ಯಾಲಿಗೆ
ಹಾ, ನನಗೆ ಗುರು ಅಂತ ಹೇಳ್ತಾನವ.
ಏ ನಿಮ್ ಮ್ಯಾಲಿಗೆ ಜೊತೆ ಮಾಡ್ತಾರ
ನಿನಗೆ ಗುರು ಅಂತ ಬಿರುದು ಕೊಟ್ರೆ ಥೋರ ಏನ ಮಾರ್ಗ ಸಂತ್ಯಾಗ ಆಡ್ ಮಾರೋ ಅಂದ್ರ
ಮಾರಾರ ಮಾರಾರ ಈ ಕಡೆ ಕೇಳ್ರಿ. ಓ ಜಟ್ಟೆ ಮಾರ ಕಲಸವ್ರ ನಮ್ಮ ಸೋಮಣ್ಣ ಮಾರ.
ಏ ನೀವು ಒಟ್ಟು ಒಟ್ಟು ಮಾತಾಡ್ಬೇಡ, ಅವ್ರ ಅವ್ರಕ ಅರ್ಧ ಹೊಟ್ಟಿದೀನಿ.
ಹಾ ಏ ಇಲ್ರಿ, ಜಟ್ಟೆ ಮಾರ ಕಲಸವ್ರ ನಮ್ಮ ಸಾಮಾನ ಮಾರ.
ಏ ಮಾರಾಯತಿವ್ರಿಗೆ ಅಂದ್ರೆ ಯಾರು?
ಹಾ ಹಾ
ನಾಲ್ಕು ಮಂದಿ ಮಾಯಿರ ಮಕ್ಕಳಿಗೆ ಮಾರಾಯಗಳು ಅಂದಾರ.
ಹಾ
ಈ ಭರಮದೇವ್ರ ಪೂಜೆ ಹೋಗಿ ಮಾರಾಯ ಅಂದ. ಯಾರ ಮಕ್ಳು ಇದ್ದೀರಿ ಅಂತ ಅವ್ರು ಕೇಳಿದ.
ಕೇಳಿದೆವು.
ಅದೇ ಅವ್ರ ಅಪ್ಪ ಮಾಳಿಂಗರ ಹೇಳ್ತಾರೋ, ಮಾಳಿಂಗರ ಹಡ್ದಿಲ್ಲ ಇವ್ರಿಗೆ. ಮಾಳಿಂಗರ ಮಕ್ಕಳು ನಾಲ್ಕು ಮಂದಿ ಅರ, ರೇವರಾಯ, ಬೀರ್ ಮತ್ತೆ, ಕಣ್ಣು ಮತ್ತೆ, ಸ್ವಾಮಿ ಮತ್ತೆ.
ನಾಲ್ಕು ಮತ್ತೆ ನಾಲ್ಕು
ಒಬ್ಬ ಎಣ್ಕಿಗನ, ಒಬ್ಬ ಹುಲಿಜಂತಿಗನ, ಒಬ್ಬ ಹೊನ್ನೂರ್ಕನ, ಒಬ್ಬ ಶಿರಿಯಾಣಕನ.
ಹೌದು ಹೌದು.
ನಾಲ್ಕು ಮಂದಿ ಮಕ್ಳು ಅಲ್ಲಿ ಅರ, ಅವ್ರ ಹೆಂಡ್ರ ಮಕ್ಳು ಅಲ್ಲಿ ಅವ.
ಹಾ
ನಮ್ಮ ಅಪ್ಪ ಮಾಳಿಂಗ ಇವ ಒಬ್ಬನೇ ಅನ್ಬಲ್ಲ, ಎಷ್ಟು ಜಗತ್ತ ಹಾಡ್ತಾವ ನೋಡು.
ಹಾ ಎಲ್ಲಾರು ಎಲ್ಲಾರು ನಮ್ಮಪ್ಪ ಮಾಡಿದ್ರು.
ನಮ್ಮ ಅಪ್ಪ ಮಾಳಿಂಗ್ರ ಇವ್ ಅಪ್ಪಗ ಇವ್ ಮಕ್ಕಳಿಗೆ ಸಂಬಂಧ ಇಲ್ಲ, ಸುಮ್ಮ ನಮ್ಮ ಅಪ್ಪ ಆಯ್ತ.
ನಮ್ಮಪ್ಪ ನಮ್ಮಪ್ಪ.
ಇವ ಅಂದ ನೋಡು, ಪ್ರಶ್ನೆ ಕೇಳ ನನಗ ಅಮಾವಾಸ್ಯದ್ದ ತೇರಾಡ ಮಂಗಳಾಗಿ ಮೂರು ಮಠ ಆಲೆ ಅಂದತ್ತ.
ಹಾ ಆನಂದ
ನಮ್ಮ ನಮ್ಮ ಮಠ ಮನೆ ಅಮಾವಾಸ್ಯದ ಅಂದನ ಅಂತ ಹೇಳಿ ಯಾವ ಮಗನ ಬೈಲಿ ಅನಸ್ತೊಂಬ ನನ್ನ ಮುಂದೆ.
ಪರಸು ಮಾಸ್ತರ
ಒಂದ್ ಮಠ ಹೋಗಿ ಯಾವ ಮಠ ಅಂತ ಹೌದು ಸವಾಲ್ ಕೊಟ್ಟ ಖರೆ. ಅಮಾವಾಸ್ಯದ್ದ ತೇರವಾಡ ಮಂಗಳಾಗಿ ಮೂರೇ ಮಠ ಆಲೆ ಹಿಂಗ ಅಂದಿದ್ದ.
ಅಂದಿಲ್ಲ.
ಹಾಲು ಕಬಡಿ ಕೊಟ್ಟ ತಗೊಂಡು ಹೋದ.
ಹಾ
ಅವನಿಗೆ ಮೂರೇ ಮಠ ಅವತ್ತು ನೀವು ಅಂಶ ಬಂದ ನೀವು ಕಡೋರ್ ಕಡೆ ತಿರುಗಾಡ್ತಾನೆ ಎಲ್ಲ ಕಡೆ.
ಓ ಮಾನ್ಯ ಹೇಳಿದ್ರಿ, ಇವನಿಗೆ ಕರೆ ತಿಳ್ಕೊಳಕ್ ಬಂದಿಲ್ಲ. ಮಾನ್ಯನು ಇವನೇ ಇದು ಸಂಗಟ, ಇವನೇ ಕೇಳ್ಬೇಕ ಹೇಳಿದ. ಒಂದ್ ಮೂರ್ ಮತ ಆಡೆ ತಮೋಕ್ಷಿದ ಅಂದಿಲ್ಲ ಪುಣ್ಯಾತ್ಮ ನಾನು ಹೇಳಿದ.
ಇವಕ್ಕೆ ಏನೂ ಗೊತ್ತಿಲ್ಲ, ಸುಮ್ಕೊಂಡು ಜಗಳಕ್ ಮೂಲ ಆತ.
ಕರೆ ಅವನಿ ನೋಡ ನನಗ್ ಬಿದ್ದು ಆಡಬೇಕು.
ಅವ ಏನಂದ, ಪುಸ್ತಕ ಓದ್ತಿ ಏನಾರೇ ಜರ ಎಲ್ಲ ಕಡೆ ಮಾತಾಡ್ತೈತೆ ನಮ್ಮ ಸಾಮಾನ್ ಮಾರ.
ಹಾ
ಅವನಿ ಏನಂದ, ಪುಸ್ತಕ ಓದ್ತಾನಂದ್ರ ಮ್ಯಾಲೇನ ಗುರುಗಳು ಅಂತ ಹೇಳಿ ಬಂದ ಅಂದವ.
ಹಾ ಕರೆ ಈ ಮ್ಯಾಲಿಗೆ
ಹಾ, ನನಗೆ ಗುರು ಅಂತ ಹೇಳ್ತಾನವ.
ಏ ನಿಮ್ ಮ್ಯಾಲಿಗೆ ಜೊತೆ ಮಾಡ್ತಾರ
ನಿನಗೆ ಗುರು ಅಂತ ಬಿರುದು ಕೊಟ್ರೆ ಥೋರ ಮಾರ್ಗ ಸಂತ್ಯಾಗ ಹಾಡು ಮಾಡೋ ಅಂದ್ರೆ
ಮಾರಾರ ಮಾರಾರ ಈ ಕಡೆ ಕೇಳ್ರಿ. ಓ ಜಟ್ಟ ಮಾರ ಕನಸವ್ರ ನಮ್ಮ ಸೋಮಣ್ಣ ಮಾರ.
ಏ ನೀವು ಒಟ್ಟು ಒಟ್ಟು ಮಾತಾಡ್ಬೇಡ, ಅವ್ರಕ ಅವ್ರಕ ಅರ್ಧ ಹೊಟ್ಟಿದೀನಿ.
ಹಾ, ಏ ಇಲ್ರಿ, ಜಟ್ಟ ಮಾರ ಕನಸವ್ರ ನಮ್ಮ ಸಾಮಾನ್ಯ.
ಏ ಮಾರಾಯತಿವ್ರಿಗೆ ಅಂದ್ರೆ ಯಾರು?
ಹಾ ಹಾ
ನಾಲ್ಕು ಮಂದಿ ಮಾಯಿರ ಮಕ್ಕಳಿಗೆ ಮಾರಾಯಗಳು ಅಂದಾರ.
ಹಾ,
ಈ ಬರಮದೇವ್ರ ಪೂಜಾರಿ ಹೋಗಿ ಮಾರಾಯ ಅಂದಾರ.
ಹೌದೌದು.
ಅವ ಚರ್ಚನ ಬರಮದೇವ್ರ, ಅವನಿಗೆ ಮೂರು ಹೆಣ್ಣಿನ ಕಂಬಳಿ, ಕೊಳ್ಳಾಗ ಜನಿಯರು.
ಹಾ, ಜನವಾರ.
ನೀವು ಮಾರಾಯ ಅಂದಕ್ಕ ನೀ ಜಟ್ಟೆಪ್ಪ ನೀನು ಕೊಳ್ಳಾಗ ಜನಿವಾರ ತೋರ್ಸು ನೋಡು.
ಹಾ
ಏ ಜನಿವಾರ ಯಾವ ಮಂದಿಗೆ ಇರ್ತವ? ಪತ್ತಾರಿಗೆ ಹಾರೋರಿಗೆ ಅವ್ರಿಗೆ ಜ ಜನಿವಾರ ಇರ್ತದ, ಬ್ರಾಹ್ಮಣರಿಗೆ ಜನಿವಾರ ಅದ, ಖರೆ ಬರಮದೇವ್ರಿಗೆ ಜನಿವಾರ ಅದ.
ಹಾ ಹಾ, ಹೌದು,
ನೀ ನಿಮ್ಮ ನಿಮ್ಮ ಅಪ್ಪವನೇ ಇದ್ದಂದ್ರೆ ನೀವು ಜನಿವಾರ ಹಾಕೋಬೇಕು.
ಹಾಕೋಬೇಕಲ್ಲ.
ಅದಕ್ಕ ದೇವರು ಇತಿಹಾಸ ಬಹಳ ಆಗಿ ಹೋಗ್ಯಾವ.
ಹಾ,
ಅದು ನನ್ನ ಆದಿಗೆ ನಾನು ನಾನಾ ತೋರ್ಸರ ನಿಮ್ಮ ಮಠ ಮನೆಗೆ ಯಾರು ಹತ್ತಿಲ್ಲ.
ಏನು ಮುಂದಾದ್ರೂ
ಹಂಗ ಅಡಿಯ ಮಾರ ಹುಡುಗಿ ಅಂತ್ಯಾಗ ಬೋಲೆತ್ತರ ಮಾ ಮಾಡ್ತೇವೆ, ನಾ ಬೋಲತ್ತಾರ ಬಾಪ್ ಕುತ್ತಕ್ ಹತ್ತಿ ಹತ್ತು.
ಹಾ
ಹೇಳ ನಾವು ಸಾಯ್ತಾರ, ಹೇಳ ರಾಮ್ ಸಾಯ್ತಾನ. ಹೊನ್ನೂರು ಸಿ ಗುಡಮನೆ ಶಿರಿಯನ್ ಗುಡಮನೆ ಕೇಳಿದ್ರ.
ಹಾ
ಇವಾಗ ಹೊನ್ನೂರು ಅಂದ್ರೆ ಶಿರಿಯಾಣದವ್ರು ದೀಡ್ಸೆ ಬಡಗಿತ್ತು.
ಹಾ,
ಆ ಮತ್ತ ಅದು ಶಿರಿಯಾಣ ಅಲ್ಲ, ಶಿರಿಯಾಣ ಅದು ಹೊನ್ನೂರು ಎತ್ತಿರು. ನಾನು ಹಚ್ಚಿ ಇಟ್ಟಿದ್ದು ಅದು ಎಂಟರ ಧಾರಣೆಯವ್ರಿಗೆ.
ಹೌದ್.
ಇದು ಅಂದ್ರೆ ಇವ್ರು ಇವ್ರ ಕೈಲಿ ಹತ್ತಿ, ಇದು ಇದು ಅಂದ್ರೆ ಇವ್ರ ಕೈಲಿ ಹತ್ತಿ.
ಇಲ್ಲ, ಒಟ್ಟ ಎಕರೆ ಲಕ್ಷ ಬಿದ್ದು.
ಶಿರಿಯಾಣ ಮಾಸ್ತರ್ ದಾವಡಿ ಮೇಲೆ ತಿರುಗಾಡ್ತಿದ್ರು, ಕಾಲ ಚಪ್ಪಾಳಿ ಇಲ್ಲಿ ಶಿರಿಯಾಣ ಅಲ್ಲಿ ನೋಡಿ ಹೆಟ್ಟೆ ಬಿಡ್ಬರ್ತಿದ್ರು ಹಿಂದಿನ ಶಿರಿಯಾಣದು.
ಹೌದು.
ಏ ನಿಮ್ ಮಠ ಬಂದ್ಗಳು ನಿಮ್ಮ ದೇವ್ರ ಪುರುಷರ ಆಗಿ ಹೋಗ್ಯಾರ.
ಹಾ
ಬೀರ ದೇವ್ರ ಅಂದ್ರೆ ಉರುಮರಿ ದೇವ್ರ, ಉಗ್ರಗಂಡಿನ ದೇವ್ರ, ಸೋಮಘಾತಕ ದೇವರ, ಗೌಡ ಬಂಗಾಲಿ ವಿದ್ಯಾ ಕಲ್ತ ದೇವರ ಬೀರಪ್ಪ ಅಂದ್ರ ಅವ್ ಸಾದಾ ದೇವರ ಅಲ್ಲ.
ಹಾ ಹಾ
ಸೋಮ ನೋಡಪ್ಪ, ಇದನ್ನ ಕವಿತೆ ಕಟ್ಟ್ಯಾರ ಇವ್ರು.
ಹಾ, ಏನತ್ರಿ?
ಹೆಂಡ ದೇವಿನ ಗಂಡ ರೋಗಿ ಜಟ್ಟಿಂಗರಾಯ ಅವನು ಕುರವರವಲ್ಲ.
ಹಾ, ಅಲ್ಲ.
ಸರ್ಜ ಮಾಯವನ ತಮ್ಮ ಲಿಂಗ ಬೀರಣ್ಣ ಮಾಯಕನೂ ಅಲ್ಲ, ಇವರು ದೋಸ್ತಾರ ಹೋತೀನಿ ಇದು.
ಹಾ
ನವನಿ ಹಣ ಮಾಡಿ ಬಾರ ಬಳಗಾಮೂರು ಕೆಲ್ಸರಾಯ ಮಾರ್ಗ ಹೆಂಗತ್ತಾರ ನೋಡಿ, ತುಂಬ ತುಂಬ ಜವ್ರು ಬಂದಾಗ ಕುಂಡಿ ಹೊಡಿಸಿ ಹೊಡಿಸಿ ಹಾಡ್ತಾರ. ಏ ಬಳಗಾಮಿ ಅವ್ರ ಕೆಲ್ಸರಾಯ ಅವ ಮಲ್ಲಾಡದಂದ ನಾವು ರೋಗಿ ಜಟ್ಟಿಂಗರಾಯ ಮಲ್ಲಾಡದಂದ ಹತ್ತಿ ಟ್ರಕ್ನ ಗುಂಡಗಾಲ ಬಂದು ನಿಮಗೆ ಬಿದ್ದದ.
ಹಾ, ಬೆದ್ದಾಗ
ಹೆಂಡ ದೇವಿನ ಗಂಡ ರೋಗಿ ಜಟ್ಟಿಂಗರಾಯ ಅಂತಾರ, ಮಲ್ಲಾಡದ ಹುಳಿ ಅದು.
ಮಲ್ನಾಡು ಗೋಳಿ ಅಂತಾರ.
ಅದಕ್ಕೆ ಎರಡು ಎಣ್ಣೆ ಕಮ್ಮಿ ಅವನು ಇದು ನಮ್ಮದು.
ನಮ್ಮದು ಒಟ್ಟು ಎರಡನೇ ಕಾಮ ಕಾಣಿಸ್ತ ಅವ್ರ ದೇವ್ರ.
ಅದಕ್ಕೆ ಹೇಳ್ತಾರೆ ನಿನಗ ಬಾಳ ಇನ್ನ ಮಂದಿ ಅಂದಿ ಮಾಧುಲಿಂಗ ಹಣಿಗೆರ ತಲ್ಲಕ್ ಹೋಗ್ಬೇಡ, ಎಲ್ಲಾರ ಅಂದ್ ಮತ್ತೆ ಡೋರ್ ಮೊನ್ನೆ ಒಯ್ದಾರ ಹಂಗ ಒಯ್ತಾರ ನಿನಗ.
ಹಾ, ಮನೆ ತಪ್ಪಾಗ್ಯದ ಅಂದಿರಿ.
ಆ ಆ ದೇವ್ರ ವಿಷಯ ತಪ್ಪ ಯಾರು ಮಾತಾಡೋ ಅಂತ ಹೇಳಿ ಯಾವ ಮಠ ಮಾಡಿ ನೋಡ್ತಾರೆ ಬರಲ್ಲ.
ಹೋಗಿ. ಹಾ,
ನಾ ಇದ್ದದೇ ಮಾತಾಡವ, ಯಾರು ಮಾತಾಡಂಗಿಲ್ಲ.
ಇನ್ನ ಮಾತಾಡಂಗಿಲ್ಲ. ಹಾ,
ಅದಕ್ಕೆ ನನಗೆ ಯಾರು ಬರಂಗಿಲ್ಲ. ನಿಮಗೆಲ್ಲ ತಪ್ಪು ಅನ್ಸ್ಯಾರ, ಮಠದಾಗ ಕಟ್ಟಿ ಹಾಕ್ಯಾರ ನಿಮಗೆ, ನಿಮ್ಗೆ ಯಾರು ಸಲ್ ಬಿಟ್ಟಿಲ್ಲ.
ಖರೆ ನಮಗೆ
ನಾನಾ ತೊಂದು ವರ್ಷ ನಿನ್ನ ಮಠ ಮನೆಯಾಗ ಹಾಡಿದ್ರ ಖರೆ ನಾನು ಇದ್ರ ತಗೊಂಡು ನಿಂತಿಲ್ಲ.
ನಿಂತಿಲ್ಲ.
ಅದಕ್ಕೆ ಹೇಳ್ತಾರೆ, ನೀವು ಮಾತಾಡಕರೆ ವಿಚಾರ ಯಾಕೆ ಮಾತಾಡು.
ಹಾ,
ನೀವು ಹುಟ್ಟಿಗೆಯವರು ಬಾಳ ಶೆಟ್ಟಿಗೆ ಬಂದ ಬ್ಯಾಡ ಬಿಡು, ಹೊರ ಕಿರಿಕಿರಿ ಬೇಡ.
ಏ ಬ್ಯಾಡ್ರಿ, ಹೋಗ್ಲಿ ಬಿಡ್ರಿ ಆ ಕಡೆ.
ಇವನಿ ತಲೆ ಹಾಕೋಬೇಡ, ಅವ್ರ ಜೋಡಿ ಕೂಡ ನೀ ತಲೆ ಹಾಕೋಬೇಡ.
ಇಲ್ಲ ಇಲ್ಲ ನೀವು ನಮ್ಮೊಳಗೆ ನೀ ಯಾಕೆ ತಿಳ್ಕೊಬೇಡ್ರಿ.
ಹಾ ಹಾ
ಆ ಅದಕ್ಕ ಅಮ್ಮ ನಾ ಆಕಿ ಯಾರು ಹುಡುಗಿ ಹಬ್ಬ ಎಲ್ಲಿ ಹುಟ್ಟ್ಯಾರ?
ಹಾ ಅಬ್ಬ
ಜೋಳ ತೆರೆ ಹುಟ್ಟಾತ. ನಾವು ನುಸಿ ಹುಡ್ತಾವ ಬಾಳ ದಿನ ಜೋಳ ದೇವ್ರು ಹುಡ್ತವ. ಜೋಳ ತೆರೆ ರೊಕ್ಕ ಹಬ್ಬ ಹುಟ್ಟಾತ ನಾವು. ಆ ಅವ್ರು ಹಿರಿಯರು ಹೇಳುತ್ತ, ನಿಮ್ಮ ಹಿರಿಯರು ಹೇಳ್ಯಾರ. ಯಾರು ಮಾತಾಡೋ ಕಲೀರಿ ಮೊದಲ.
ಹಾ
ಮೈಸೂರು ತಾಯಿಗೆ ನನಗೆ ಕೇಳ್ತಾನವ, ಮೈಸೂರು ತಾಯಿ ಎಲ್ಲಿ ಬಂದ್ರು ಯಾಕ ರೋಪ ಯಾರು ಮದುವೆ ಯಾರು ಮಾಡ್ಕೊಂಡು ಗಂಡ ಯಾರು ಅಂತ ನೋಡಿವ.
ಓಯ್
ಮೈಸೂರು ತಾಯಿ ಸೊಲಾಪುರದ ಅಂದ್ರ ಹೈದರಾಬಾದ್ ಅಕಡದ ಬಂದ ಕೆಳಕಿ ಅವತಾರ ಪುರುಷರ ಪಾರ್ವತಿ ಅವತಾರದಿಂದ ಹುಟ್ಟದಂತ ಆದಿಶಕ್ತಿ ಅಳ.
ಹಾ
ಸೊಲಾಪುರಕ್ಕೆ ಬಂದು ರಂಗಮಂಟಪ ಹೊಡೆದು ಜನ ಧರ್ಮ ಉದ್ಧಾರ ಮಾಡೋ ಕಾಲಾಗ ಅಲ್ಲಿ ಪರಿವರ್ತನೆ ಮಾಡ್ಬೇಕು ಹೇಳ.
ಹೌದ
ಅಲ್ಲಿ ಮಾಡ್ಕೋತ ಮಾಡ್ಕೋತ ಎಲ್ಲ ರೈತರ ಸವಾರ ಮಾಡ್ಕೋತ ಮಾಡ್ಕೋತ ಎಲ್ಲಿ ಧರ್ಮ ನಡೆದ ಆ ಜನ ಬಂದಾರ. ಇಲ್ಲಿ ಏನಾಗ್ಯದ, ಏನ ಹೋಳಿ ಬಂದಿತ್ತ, ಜಡ್ಡಿಂದ ಏನ ಹೋಳಿ ಬಂದಿತ್ತತಿ ಊರಾಗಿಲ್ಲ.
ಹಾ
ಏನ ರೋಗ ಏನೋ ಹಂಗೆಲ್ಲ ಸಾಯ್ತಿವತ್ತು ಮನೆ ನಾಲ್ಕು ನಾಲ್ಕು ಹತ್ತು ಹತ್ತು ಸಾಯ್ತಿವತ್ತು.
ಹಾ
ಹಳೆ ಕೊರೋನಾ ಬಂದಾಗ ಆಗ್ಯದ ಹಿಂದಕ್ಕ.
ಅದಕ್ಕೆ
ಆಯಾ ಈ ತಟ್ನಾಗ ಬಂದು ಆಶೀರ್ವಾದ ಮಾಡಿ ಜನ ಕಾಪಾಡಿ ಅಂತ ಹೇಳ್ಕೊಂಡ್ ಆಕಿ ಮೈಸೂರು ತಾಯಿ ಅಂದಾರ.
ಮೈಸೂರ್ ತಾಯಿ ಅಂದಾರ.
ಆಕಿ ಮದುವೆ ಏನ್ ಮಾಡಿಕೊಟ್ರ ಅಂತ ಕೇಳ್ತಾ ನೀವು.
ನೀ ನೋಡಿ ಅವ ನೋಡಿ ಯಾರಕೊಂಡ್ರೆ ಅಡಿಗೆ ಇದ್ದ ಯಾರಿಗ್
ಏನು ಆಕಿ ಮದುವೆ ನಮ್ಗೆ ಹೆಂಗ್ ಗೊತ್ತು? ನೀನ್ ನಿನ್ನೆ ಹಾಡಕ್ ಬಂದವ ಇಲ್ಲಿ.
ಹಾ
ಆಕೆ ಅವತಾರ ಪುರುಷ ಹಾಳ, ಆದಿಶಕ್ತಿ ಅಳ. ಯಾಕಂದ್ರ ಆಕಿ ಮೈಸೂರು ತಾಯಪ್ಪ ಸದ ಚಣಿ ಚಾಮುಂಡಿ ಹಾಳ.
ಹಾ
ಬಾಳ ನೋಡಕ್ಕಿದ್ದೆ ಅಂದ್ರೆ ಆಕಿ ವರ್ಣನ ಕೇಳಿ ಹೋದ. ನಾಳೆಗೆ ಜೀಪ್ ಮಾಡ್ಕೊಂಡ್ ಕೇಳಿ ಮನೆ ಮೇಲೆ ಇದಕ್ ಹೋಗಿ ಮಾನಾಮಿಗೆ ಹೋಗಿ ದಸರಾಕ್ ದೊಡ್ಡ ಇದಕ್ಕಿದು ಎಲ್ಲಿ ಮೈಸೂರ್ಕ ರಾಜವಾಡ ಹಂತ ಹಾಕಿದ ಮೆರವಣಿಗೆ ನೋಡಲ್ಲಿ.
ಹಾ ಮೈಸೂರ್ಗೆ ನಡಿ. ಹಾ
ಇಲ್ಲಿ ಏನ ಪರ್ವ ಪಟ್ಟಿ ಪಿಟ್ಟಿ ಮಾಡ್ಲಿ ಗುಡಿ ಪಿಡಿ ಕಟ್ಟೋದ್ರ ಆಕಿ ಭಕ್ತರು ಬಹಳ ಆತಾರ. ಆ ಅದು ಜೀವಂತ ದೇವರ ಅಂತ ಹೇಳಿ ಮಂದಿ ನಂಬ್ಯಾವ ಅಲ್ಲಿ.
ಹಾ
ಆ ದೇವ್ರ ಕಾರ್ತಿದ್ರ ಒಂದು ಯಾರು ಜಾತ್ರೆ ಮಾಡ್ತಾರ ಅಲ್ಲಿ?
ಯಾರು ಮಾರ ನೀರ್ ಹಾಕಂಗಿಲ್ಲ.
ಕೆಟ್ಟ ದೇವ್ರ ಹತ್ರ ನೀರು ಹಾಕ್ತಾರ.
ಹಾ
ಅದಕ್ಕ ಅದು ಅಲ್ಲಿ ಒಂದು ಮ್ಯಾಲ ತಯಾರು ಮಾಡ್ಯಾನ ರಾಕೇಶ ಇವ.
ಹಾ ರಾಕೇಶ
ನೀ ಅವನ್ ಕೇಳತ್ತ ಮನೆ ಔಷಧ ಮುಂದೆ ಬರಲ್ಲ.
ವಾಟ ಬಿಟ್ಟೆ ಬಿಡು ನೀ
ನೀ ನೀ ಬಿಟ್ಟೇ ಬಿಡು, ಅವನ ವಿಚಾರ ಬಿಟ್ಟು ಬಿಡು. ನೀ ಬೋಧ ಹೇಳ್ತಾ ಹೇಳ್ತಾನ, ತಾಯಿ ತಂದಿಗೆ ಹೊಡಿಬೇಡ್ರಿ, ತಾಯಿ ತಂದೆ ಜಾಕ್ ಮಾಡ್ರಿ, ಎಲ್ಲ ಇದು ಮಾಡಿ ಬೋಧ ಹೇಳ್ತಾನ.
ನೀ ಸ್ವತಂತ್ರ ನೋಡಿ ಸಂತ ಖರೆ ಲಾಸ್ಟಿಗೆ ನುಡಿ ಹಂಗಂದ್ರಿ,
ಏ ಯಾರ ಅತ್ತಮ್ಮ ಆ ಸಸಿಗಳನ್ನ ಯಾರು ಯಾರು ಕೇಳ್ತಾರ ಈಗ?
ಖರೆ ಲಾಸ್ಟಿಗೆ ನುಡಿ ಹಂಗಂದ್ರಿ.
ಆ ತಾಯಿ ತಂದೆ ಹೇಳ್ತಾರೆ ಎಲ್ಲಾರು, ತಾಯಿ ತಂದೆ ಕಾಳಜಿ ಮಾಡ್ಬೇಕಂತ. ಹ್ಞೂ ಅಂತಾರೆ. ಎಟ್ಟ ಹುಟ್ಟಿ ಒಂದು ಇಪ್ಪತ್ತು ವರ್ಷ ಆಗುತ್ತ, ಮದುವೆ ಆಗುತ್ತ, ನಮ್ಮ ಅವ್ವ ನಮ್ಮ ಅಪ್ಪ ಬೇಡ ಮಾಡ್ಸು ಡೇಡ್ ಮಾಡ್ಸೋರು ಹಂಗಂತ ಹೇಳ್ತಾರೆ. ಹ್ಯಾಂಟಿ ಬಂದ್ರ ಅಂದ್ರೆ ಅವು ಅದ ಅಪ್ಪು ಅದ.
ಅದು ರೈಟ್.
ಇವ ನಾ ಮಂದಿ ಬುದ್ಧಿ ಹೇಳ್ತಂತಿವ ಸಿದ್ದೇಶ್ವರ ಅಪ್ಪವ್ರ ಮೊಮ್ಮಗಿವ.
ಹಾ ಹಾ ಎರಡು ಕಡೆ ಕಿಶೆ ಮತ್ತೆ
ಸಿದ್ದೇಶ್ವರ ಅಪ್ಪವ್ರ ಕಿಶೆ ಇಲ್ಲ.
ಇವ್ರಿಗೆ ಎರಡು ಕಡೆ.
ಆ ಹುಟ್ಟ ಬ್ರಹ್ಮಚಾರಿ ಇವ್ರು.
ಹಾ ಬಕ್ಷಿಸ್ರ ಕಿಶೆದ ಹಾಕಿರ್ತಾವ.
ಇವ್ರು ಬೋಧ ಹೆಂಗ್ ಕೇಳ್ತಾರೋ? ಹ್ಮ್ ಅವ ಅಲ್ಲೇ ಟ್ಯಾಂಡ್ ಮೇಲೆ ಹೋಗೋ ತಿರ್ಗಾಡ್ತೇವ ಅವನಿಗೆ.
ಹಾ
ನೀ ಕೇಳ್ಬೇಡ ಮೈಸೂರು ತಾಯಿ ಮೇಳ.
ಹಾ ನೀವ್
ಅದಕ್ಕ ಅದಕ್ಕೆ ಬಹಳ ಮಾತಾಡೋದು ಬೇಡ. ಯಾರ್ಯಾರು ಪರಮಾತ್ಮ ಅವ್ರು ಕೊಟ್ಟಾನ ಒಂದ್ ಐದೇ ನುಡಿ ಹೇಳಿ ಅಂತ.
ಹಾ
ಬಟ್ ಮುಂದೆ ಆರತಿ ಮಾಡಕ್ ಪರವಾಗಿಲ್ಲ, ಟೈಮ್ ಬಹಳ ಆಗ್ಯದ.
ಹಾ
ಯಾಕಂದ್ರೆ ನಮ್ದು ವಯಸ್ಸು ಬಹಳ ಆಗ್ಯದ, ಹರಿ ಹರಿ ಸುಮಾರು ಆಗ್ಯದ. ಹಾ ಇವ್ರು ನೋಡೋಣ ಹಾಡ್ಬೇಕಾಗ್ತದ, ಒದಾಡ್ಬೇಕಾಗ್ತದ, ತ್ರಾಸ ಆಗ್ತದ.
ಕುಣಿಬೇಕಾಗ್ತದ.
ಆ ನೀವನವ್ರ ರೊಕ್ಕ ಹದಿಮೂರು ಸಾವಿರ ತಗೊಂಡು ಪೊಗಟ್ ಹಾಡ್ತೇವೆ ನೀವನವ್ರು
ಹಾ ಹಾ
ನೋಡ ಹಾಡತ್ತ ತ್ರಾಸ.
ಇಲ್ಲ. ಹಾ ಹಾ
ಶಿಡ್ಯಾಣ ಹುನ್ನೂರ ಹುಲಿಜಂತಿ ಇವು ಶಾಖಾ ಮಠಗಳು ಏನ್ ಮಠ ದೊಡ್ಡ ಮಠ ಅದ್ ಏನ್ ಕತಿ ಗೊತ್ತದ?
ಗೊತ್ತದ.
ಇದು ಮಾಡಿಗಾರಕ್ಕೆ ಏನ್ ಗೊತ್ತ ಹೇಳಿ ನೋಡು.
ಆ ಪೈಲೆ ಹೇಳೇನಲ್ರಿ, ಕರೆ ತಾ ಮಾತಾಡ್ಲಕತ್ತಾನಲ್ಲ.
ಇಲ್ಲ ಮಾತಾಡಲಕ್ಕರೆ ಮಾತಾಡ್ ಮತ್ತೆ ಜಟ್ಟಪ್ಪನಿ ಶಾಣೆ ಐತಿ.
ಹಾ, ನಿನಗ ಬರಂಗಿಲ್ಲ ಅವು.
ಯಾಕ ನೀ ಸ್ವತಃ ಅಂದಿ ಯಾನಂದಿ ನಾತ್ಯ ಪೂತ್ಯ ಜಾಬ್ಗೊಂಡಗೌಡ ಕನ್ನ ಇವ್ರ ಗಾಣಿಗೆವ್ರ ಒಂದಿ ಮೊನ್ನೆ ಅಂದ ತಪ್ಪಂದ ಶೇಡ್ ಮಾಸ್ತರ್ ಫೋಟೋ ಇರೋದು
ಹಾ ಇಲ್ಲೇ ಅದ ತೋರ್ಸತ್ ಯಾರು ಫೋನ್ ಇಲ್ಲ, ಇಲ್ಲೇ ಅದ ತೋರ್ಸತ್.
ಅದಕ್ಕೆ ಹೇಳ್ತಾ ನಿನಗ ನಿನಗ್ ಬಂದ್ರ ಗೊತ್ತಿದ್ರ ನಾ ಅಂತ ಸುಳ್ಳಂದನ.
ಹಾ,
ಹೊರನುಡಿ ಗೌಡ ಮಗ ಬುಳ್ಳಪ್ಪ ಗಾಣಿಗೆರ ಇವ ಮಾಳಿಂಗರ ಮಗ ಕೊಟ್ಟ.
ಬುಳ್ಳಪ್ಪ.
ಇಲ್ಲಿ ಗಾಣಿಗೆರ ವಾಸಸ್ಥಾನ ಹೆಚ್ಚದ. ದೇವರಾಗಿ ಗಾಣಿಗೆರ ಮನ್ಯಾಗ ಹುಟ್ಟದವ ದೇವರಾಗ್ಯಾನ.
ನನ್ನ ಮಗನ ಕಳವಯಂಗು ಆಯನ ತುಟಿ ಬಣ್ಣ ನನ್ನ ಮಗ ವೀರ. ತಾಯಿ ಕರಳ ಕೆಟ್ಟ ಓಣಿ ಓಣಿ ತಿರುಗೇಳ ಜ್ಞಾನ ಯಮಾನಿ ಹೊರಮಾನಿ ಬಾಲರ್ನ ಕೇಳ್ತಾಳೆ ನೋಡ್ರಿ ಅನ್ನ ಕೂಸನ. ನಿರ್ಮನಿ ಬಾಲ್ಯರನ ನೋಡಿನ ಕರ್ಮಾಯಿ ನಿನ್ನ ಕೂಸಿನ ನಿರ್ಮನಿ ಹೊರ್ಮನಿ ಬಾಲ್ಯಾರ ಹೇಳ್ಯಾರ ನೋಡಿನ ಕೂಸಿನ.
ತಾಯಿ ಕನ್ನವ್ವ ಜಟ್ಟೆಪ್ಪ ತಂದ ಜಟ್ಟೆಪ್ಪ
ಏನಂತಾರಪ್ಪ?
ಇಲ್ಲ ಹತ್ತು ವರ್ಷ ನಾಳೆ ಹೊತ್ತು ಹೊಡ್ದಾನ ಹಾಡ್ಯಪ್ಪ. ಹಿಂಗ ಅಳವರಂಗ ಹಾಡಿದ್ರೆ ಯಾರು ಹಸ್ತಾರೋ?
ಹೌದು, ಮುಗಿದವ ಎಲ್ಲ ಅಂದಾಗ.
ಹಾಡಂದ್ರೆ ಎದಕ್ಕಂತಾರ?
ಹೌದು
ಸೂರ ಹೋಯ್ತ ತಾರ ಹೋಯ್ತಂದ್ರ ಮನ್ಯಾನ ಮನ್ಯಾಗ ಹೆಂಗ್ ಮಗಲನ್ ಹ್ಯಾಂಗ ಹೋದಂಗತ್ತು.
ಹೌದ್ರಿ ಹೌದ್ರಿ. ಹ್ಮ್
ಹಾಡ್ಬಾರ್ದೆ ತಾರ ಹೋಯ್ತಂದ್ರೆ ಸಂಸಾರ ಮುರ್ದಂಗ ಆಗ್ತದ.
ಹೌದು,
ಹಾ, ಅದು ವಿಚಾರ ಬೇಕು ಮೊದಲಾಗ.
ಹೌದು
ಏ ಸೂರ್ ಇದ್ರೆ ತಗದು ಮಾಡ್ಬೇಕು, ಬಿಟ್ಟು ಹೋಯ್ತದ ಬಿಟ್ಟು ಬಿಡುದು ಯಾರು ಫಲ ಏನಿದ್ರು ಅದನ್ನ ಹೊಟ್ಟೆ ತುಂಬುದು.
ಹೌದು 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 ಹೌದು.
ಕಣಬಾಯಿಯ ತಡುವಂದ ಸವನ ನೋಡಿ ಕನ್ನಡ ಕೂಸಿನ ನೆಲಮನೆ ಹೊರಮನೆ ಬಾಗ್ಯಾರ ಕನ್ನವ ನೋಡಿಲ್ಲ ಕೋಸಿನ. ಹಾಸಾಗಿ ಮಾಡಿ ಹಿಡಿದ ನಡೆದ ಕನ್ನವ. ಹಾಸಾಗಿ ಮಾಡಿ ಹಿಡಿದ ನಡೆದ ಕನ್ನವ ಬಂದು ಕೇರಿಯ ದಿನ.
ಮಕ್ಕ ಮಗ ನನ್ನ ಮಗನ ಕಳವಲಂಗೋ ಆಯನ.
ನನ್ನ ಮಗ ವೀರ ಮಾದಣ್ಣ ಹಾಲಗಲ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಮುದ್ದು ಮಗ ನನ್ನ ಮಗನ ಕಳವಲಂಗೋ
ಲಿಂಗಶೆಟ್ಟಿ ಕೇಳನ ತಾಯಿ ಕಣ್ಣವನ ಯಾಕ ಕಣ್ಬಾಯಿ ಅವಳು ಕಾರಣ ಏನ ಕಾರಣ ದುಃಖಗೋಲ ಕಣ್ಣವ್ವ ಹೇಳವ ನಮಗಿನ್ನ. ತಾಳೆ ಮಗನೋರ್ಣ ಹಸರಂಗ್ಯಾವ ನನ್ನ ಕೂಸಿನ ಹಾಲಗಡಗ ಹೊನ್ನ ಹೊಂಕರ ಬಂಗಾರ ಜಡಿಯೇನ.
ಇದ ದಾರಿ ಹಿಡ್ದು ಹೋಗ ಕನ್ನವ ನಿನ್ನ. ಇದ ದಾರಿ ಹಿಡ್ದು ಹೋಗ ಕನ್ನವ ನಿನ್ನ ಮಗ ಸಿಗತಾನ.
ಮುತ್ತು ಮಗ ನನ್ನ ಮಗನ ಕಳವಲಂಗೋ ಆರ್ಯಾಣ.
ಹಾಲಗಲ ಹೌಳದ ತುಟಿ ಬಳ್ಳ ನನ್ನ ಮಗ ವೀರ ಮಾದಳ್ಳ. ಹಾಲಗಲ ಹೌಳದ ತುಟಿ ಬಳ್ಳ ನನ್ನ ಮಗ ಶ್ರೀರಾಮ.
ಮುತ್ತು ಮಗ ನನ್ನ ಮಗನ ಕಳವಲಂಗೋ ಆರ್ಯಾಣ. ಹೊರಗಲ ಹೊರಗಲ ಬಣ್ಣ ನನ್ನ ಮಗ ಏರ ಮಗನ. ಹೊರಗಲ ಹೊರಗಲ ಬಣ್ಣ ನನ್ನ ಮಗ ಏರ ಮಗನ.
ಬಂದವು ಹಸಂಗಿ ಮಾಡಿತಾನ ಮಗನ ಮಾರಿ ನೋಡ್ಯಾಳ ಎಣ್ಣ, ಮಗನ ಮಾರಿ ನೋಡಿ ಕನುಬಾಯಿ ಮಸಿ.
ಮಗನ.
ಏ ಹುಚ್ಚುಗಳೇ, ಹಾಡಿಕೆ ಮಾಡುವ ಕರಿ ಐದರದಾಗ ಮಾಡ್ಬೇಕು.
ಏನೈತ್ರಿಪ್ಪ?
ಹಾಡಿಕೆ ಮಾಡಿದ್ರೆ ಅಪ್ಪ ನಾನು ಪಾರಿಜಾತ ಆಗ್ಬೇಕು.
ಅವರು ಮಾಡ್ತಾರ, ಅವ್ರು ಮಾಡ್ತಾರ.
ಹಳೆ ಮಾಡುವಲ್ಲ.
ನಾ ಹೆಂಗ್ ಮಾಡಿದ್ರು?
ಏ ಹಾಡಕ್ ನಕ್ಕೋತ್ ಹಾಡ್ಬೇಕು, ಕೂತವ್ರ ಕೇಳಿ ನಗಬೇಕು, ಹಾಡೋರು ಮಾಡಿ ಹೊಲಸು ಎಂಬ ಆಗ್ಬಾರ್ದು.
ಹೌದು ಹೌದು.
ಅವು ಹಿಂದ ಆ ಹಿಂದ ಅಂತಂದಾರ ಕೆಟ್ಟ ಯಾವ ಎಲ್ಲಿ ಕೂತಿತ್ತಲ್ಲ ಏನೇನು ಕೆಂಪ್ ಕೆಂಪ್ ಹಂಗೆ ಅವ.
ಇರ್ಲಿ ಇರ್ಲಿ.
ಏ ಅವ್ನ ಮೋತಿ ನೋಡಕ ಹಾಡ ಯಾರು ನೋಡ್ಬೇಡ್ರಿ, ಬರೋ ಸಲ ನೀವು ಕಾಡ್ತದ ನೋಡಿ ನಿಮಗೆ. ಎಕಾಡಿ ಮೌರಿ ಮಾಡ್ತಾನವ, ಎಕಾಡಿ ಮಾಡಿ ಒಂದು ಏನ್ ಸುದ್ದಿ ಆ ಅವ ನಿಂದಿರ್ತಾನ ಮುಂದ, ಆ ಮಾಡ್ತಾನ. ಏ ಹಾಡೋರು ನೀವು ಅಡಿಗೆ ಹೋಗ ನೋಡು. ಆ ನಾಯಕ್ ಹೋಗಿ ಪಂಪಿನ ಮೇಲೆ ನಾನು ಫಟ್ಬಟ್ ಮೇಲೆ ತಂದಿರ್ತಾನ. ಆಮೇಲೆ ಏನ್ ಶಾಣೆ ಸಭ ಹೇಳ್ತಾನ ಮಾರಾಯ, ನಾನು ಫಟ್ಬಟ್ ಹೊಟ್ಟಿಗೆ ಬರಲ್ಲ, ನೀ ಬೇಷಿ ಬೇಡ ಹೆಂಗ್ ಮಾಡ್ಬೋದು? ಹಂಗ ಏನೇನು ಬಿಟ್ಟು ಹೋಗ ಬಿಟ್ಟು ಹೋಗ್ರು. ಆ ಏ ನಡ್ಕೋತ ಹೋಗೋ ಪರಿಸ್ಥಿತಿ ನಿಂದ. ಈಗ ಜವಾನ ಕಾಲದಾಗ ಅಮೇರಿಕದಾಗ ಹೊಂಟದ ವಿಮಾನದಾಗ ಮಂದಿ ನಿನ್ ಪಟ್ಪಟ್ ಬರಲ್ಲ, ಅದನ್ನ ಹೆಂಗ್ ಮಾಡ್ತಾರೋ? ಬಾಯಿ ಹೇಳ್ತಾರ ಮಾರಾಯ, ನಾನು ಫಟ್ಪಟ್ ಬರಲ್ಲ. ಆ ಮಾತು ಹೇಳ್ದ ಮಾತಾಡ್ತಾನ, ದೊಡ್ಡ ಗವಿ ಮಾತಾಡಲ್ಲ. ಆ ಹುಜ್ಜಂತೆ ಅವ್ರು ಅವನಿಗೆ ಉಪದೇಶ ಮಾಡಿದ್ರು. ಆ ಉಪದೇಶ ಮಾಡಿಲ್ಲ ಅವ್ರು ನಿನ್ನ ಇನ್ನೊಂದು ಆಪರೇಷನ್ ಮಾಡ್ತಾರ ನಿಂದು. ಮಗನ ಮಾರಿ ನೋಡಲ್ಲ ಎಲ್ಲಿ ಬೀಗದವ ಮಗನೇ ನನ್ನ, ಮಲಿಹಾಲ ಕುಡಿದ.
ಅಂತ ಕಲ್ಬೈ ಅಳ್ತಾರಂದ ಶರಣ. ಹೇಳತಾನ ವೀರಮಾದಣ್ಣ ತೊಟ್ಲಾಗ ಬಿಟ್ಟ ನೀರಿಗೆ ಹೋಗಿ ನೀನ ಎತ್ತ ಹತ್ತರ ಬಂಗಾರ ತೊಟ್ಲಾಗ ಬಿಟ್ಟ ನೀರಿಗೆ ಹೋಗಿ ನೀನ. ತಾಯಿ ಮಗನ ತಾಯಿ ಮಗನ ಒಳನಡದವೆ ಹಸಗಿ ಮಾಡಿತಾನ. ಹೊಳ್ಳಂಡಿ ಹೊಲದಾಗ ತಂಪಾನೆ ಗಾಯಾಗ ಗೆಳತಿ ನಿನ್ನ ಜಂಗುಟಿಯೋ ಮೊಗಳನಾಗಿ ಇಲ್ಲದ ನೆನಪಾತ ಹುಟ್ಟಿಗೆ ಮೇಲೆ ಚಂತನ ಹೈರಣಾಯ್ತ ಮರ್ಯಾದವ ನಡ್ಕೋತ
ಮತ್ತು ಮಗ ನನ್ನ ಮಗನ ಕಣವಲಂಗಾರನ ನನ್ನ ಮಗವೇರ ಮಾರನ ನನ್ನ ಮಗವೇರ ಮಾರನ.
ತಾಯಿ ಮಗ ಕೂಡ್ಯಾರೋ ಎಣ್ಣ ತಂದ್ರ ಧರಿಗೆ ಓರವತನ ತಾಯಿ ಬಲಂದ ತನ್ನಂತ ಜೀವನ ನಾವು ಮಾತಿ ಮಾರಣ. ಸತ್ತ ತಾಲೂಕ ಉಮದಿಮಾಯಣ ವೀರ ಮಲ್ಗೊಂಡ ಬಂದು ನೆನದಾನ ಐದು ಹೊತ್ತಾಯ್ತ ಪೂಜೆಗೆ ಹೋಗಿ. ನಾನು ತಂದ ವರ್ಷ ಬ್ಯಾಸ್ರಿಂದ ಹಾಡಿದ್ರೆ ನನ್ನ ವರ್ಷ ಬ್ಯಾಸ್ರಿ ಧ್ವನಿ ಬಲದಿಲ್ಲ.
ಮುದ್ದು ಮಗ ನನ್ನ ಮಗನ
ಹಾಲಗಲ ಹೌಲದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ. ಹಾಲಗಲ ಹೌಲದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಮುದ್ದು ಮಗ ನನ್ನ ಮಗನ ಬಣ್ಣ ನನ್ನ ಮಗವೇರ ಮಾರಣ್ಣ, ಬಣ್ಣ ನನ್ನ ಮಗವೇರ ಮಾರಣ್ಣ.
ಮಾರಿಯ ಸೊನ್ನೆ ಕೇಳ್ಯಾನ.
ಏನಪ್ಪ?
ಶಿವಪಾರ್ವತಿ ಲಗ್ನ ಒಳಗೆ ಮಂಗಲಾಚಿ ಯಾರಂದ್ರು?
ಯಾರಂದ್ರು?
ಪುರಾಣ ತೋರಿಸ್ತೇನೆ, ಚಿತ್ರ ತೋರಿಸ್ತೇನೆ, ನನಗೆ ಪುರಾಣ ತೋರಿಸ್ತೀನಿ.
ಅವನಿಗೆ ಗೊತ್ತೇ ಇಲ್ಲ.
ಬ್ಯಾಡಲ್ಲ ಹೇಳಿ, ಯಾರ ಹೆಸರೇನು? ಹಾ, ನೀ ನೋಡಂಗಿದ್ದೇನೆ ಸ್ಕಂದ ಮಹಾಪುರಾಣದಾಗ ಅವ್ರ ಪರಮಾತ್ಮನ ಮದುವೆಯಾಗ ಎಷ್ಟೋ ಜನ ಕೂಡ್ಯದ.
ಹಾ,
ಯಾರ ಅಜ್ಜಿ ಕಾಳ ಹೋಗಿದ್ರು, ಎದ್ರ ಅಜ್ಜಿ ಕಾಳು ಇತ್ತು?
ಉಲ್ಲೇಖ ಅಲ್ಲ.
ನಮ್ಮ ನಿಮಗ ಅಜ್ಜಿ ಕಾಳು ಅಲ್ಲವು. ಯಾರ ಅಜ್ಜಿ ಕಾಳು ಇತ್ತು?
ಹಾ,
ದೇವತ್ರ ಗುರು ಬೃಹಸ್ಪತಿ ಹೆಂಗ ಮಂತ್ರ ಓದಿಕೆ ಪುಸ್ತಕ ಆಗಿರೋದು ಓದ್ತಾನಂತ ನಿನಗೇನ ಸಂಶಯ ಇದ್ರೆ ನಮ್ಮಂತೆ ತಾಯ್ಕೊಂಡು ಹೇಳೋದು ಪುರಾಣ.
ಚಿತ್ರ ಸಕಟ್ ಅದ.
ಚಿತ್ರ ಮಾದೇವರ ಮದುವೆನೇ ಚಿತ್ರ ಅದು.
ಹಾ, ಬೋರ್ಡ್
ಬರೇ ಮಂಗಳ ಓದುದಿಲ್ಲ ನಿಮ್ಮ ಅಡಿಗೆ ಶಾಣಿಯವ್ರು ಕೂತು
ಅಕ್ಷರ.
ಮಾದೇವನ ಮದುವೆ ಅಜ್ಜಿ ಕಾಲ ಹೋಗುದು ಎಷ್ಟು ಋಷಿ ಯಾರ ಯಾವ ಗಣಗಳು ಓದ್ತಾ ಅವ್ನ ಕೈಯ ಪುಸ್ತಕ ಅದ.
ಹಾ,
ಹಿಂಗ ಅಂತ ಹೇಳ ಪುರಾಣ ಮುದ್ದದು.
ಮುಂದ
ಇದು ಒಂದು ನಿಂದು ನೋಡ್ತೀನಿ ಅಂದ್ರೆ ಬಿ ಜೀಪಿನ ತೋರಿಸಿ ಎಲ್ಲ ತಿರುಗಾಡಿ ಶ್ರಾವಣ ಪೂಜಾರಿ ಅವ್ರಿಗೆ.
ಏಯ್ ಏ ಬ್ಯಾಡ್ರಿ, ಇಲ್ಲಿ ಬಾ.
ಪುರ ಅಂದ್ರ ಪುರಾಣ ಬ್ಯಾಡತ್ತಿದ್ ಮಾಡಿಗಾಯ
ಅವ ಪುರಾಣ ಬ್ಯಾಡ ಅಂತಾರೆ, ಊರಿಗೆ ಬಂದೆ ಬ್ಯಾಡ ನಾನ.
ಇಲ್ಲ ಉರಿಯರ ಬರ್ಲಿ ಜಡ್ಡರ ಬಿಡ್ಲಿ ಬಿಡು ಅವನಿಗೆ.
ಹಾ
ಅದಕ್ಕೆ ಅದೇ ಬಿಡು, ಯಾರು ಹೇಳ್ಬೇಡ ಬಿಡು ಈಗಿನ ಮೇಲೆ.
ಹಾ, ಸಾಕಟ್ಟೆ ಹೇಳಿದೆ, ಅವ ಕೇಳುದು ಖಲಾಸ್.
ಹಾ, ಅದಕ್ಕೆ ಮತ್ತೊಂದು ಕೇಳ್ದವ ಮಾತಂಗೆ ಅಂತ ಮೊದಲೇ ಎತ್ತಿರತ್ತಕಿ ನನಗೆಲ್ಲ ಗೊತ್ತ ನೀವು.
ಏನಂತ್ರಿ? ಹಾ ಹಾ
ಏ ಹುಚ್ಚ, ಮಾತಾಡ್ತೇಕ ಹೆಸರಿತ್ತು. ಮಾತಾ ಹೋಗಿ ಮುಂದೆ ಎಲ್ಲ ಮಗ್ಗಿ ಮನೆಗೆ ಹೋಗಿಂದ ಬಾ ತಂಗಿ ಮಾತಂಗಿ ನಾನು ಅಂದ್ರೆ ದೊಡ್ಡ ತಂಗಿ ನನ್ನ ಬಾತ್ ಎಲ್ಲಮ್ಮ ಕರ್ದಾಕ ಆಯ್ತು ಮಾತಂಗಿ ನಾ ಹೇಳಿದ್ರು.
ಹಾ,
ಆಕೆ ಮೊದಲೇ ಮಾತಂಗಿ ಎತ್ತಿರತ್ತ ನೀವು ಗುಡ್ಡಾಪುರ ಸ್ವಾಮಿ ಅವ.
ಗುಡ್ಡಾಪುರ ಇಲ್ರಿ, ಈ ಕಡೆ ಗುಡ್ಡಾಪುರ ಇಲ್ಲ, ಈ ಕಡೆ ಮಾರಿಗಾಲ ಇಲ್ಲ, ಕೋಳಗಿರಿ ನಡ್ಬರ್ಕನ್ರಿ. ಹಾ.
ಜತ್ತ ತಾಲೂಕ ಉಮದಿವಾಯನ ವೀರ ಮಲ್ಗೊಂಡ ಬಂದು ನೆನದಾನ ಐದು ಹತ್ತೈತರ ಪೂಜೆಗೆ ಹೂವ ವರ್ಣನ ಆಡುತ್ತ ಬಂದೇನೋ ಇಲ್ಲಿ ತಾನ ನಾಳಿಗೆ ಮಲ್ಗೊಂಡನು ಕರ್ಣ ವೀರ ಮಲ್ಗೊಂಡ ಬರುವ ಬೇಡ ಜನಕ ಭಗವಾನ. ಅಕಲ್ಕೋಟ ತಾಲೂಕ ಬೋಲಟ್ ಬಂದ ಮೂಲ ಸಂಸಾರ ಸಂತಾನ.
ಮತ್ತ ಮಗ ನನ್ನ ಮಗನ
ತುಟಿ ಬಳ್ಳ ನನ್ನ ಮಗ ವೀರ ಮಾದಳ್ಳ ಮಗನ ತುಟಿ ಬಳ್ಳ ನನ್ನ ಮಗ ವೀರ ಮಾದಳ್ಳ.
ಮುದ್ದ ಮಗ ನನ್ನ ಮಗನ ಕಳವಲ್ಯಾಂಗು ಹಾರಣ. ನನ್ನ ಮಗವೇ ರಮಾರಣ. ನನ್ನ ಮಗವೇ ರಮಾರಣ.